ಅಖಂಡ ಭಾರತ ಸಂಕಲ್ಪ ದಿನದ ಹಿನ್ನೆಲೆ ಭಟ್ಕಳದಲ್ಲಿ ಹಿಂದೂ ಜಾಗರಣ ವೇದಿಕೆಯಿಂದ ನಡೆದ ಬೃಹತ್ ಪಂಜಿನ ಮೆರವಣಿಗೆಯನ್ನು ನಿಚ್ಚಲಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನದಲ್ಲಿ ಕಡಿವಿನಕಟ್ಟೆ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಪ್ರಕಾಶ್ ಭಟ್ ಉದ್ಘಾಟಿಸಿದರು ಮೆರವಣಿಗೆ ಮೊದಲು ನಿಚ್ಚಲಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ದೇವರಲ್ಲಿ ಪೂಜೆ ಸಲ್ಲಿಸಿ ದೇವಸ್ಥಾನದ ಮೂಲಕ ಪ್ರಾರಂಭವಾದ ಮೆರವಣಿಗೆ ಮುಸ್ಬಾಬೀದಿಯ ಮೂಲಕ ಮಾರೆಗುಡಿ ಚನ್ನಪಟ್ಟಣ ಹನುಮಂತ ದೇವಸ್ಥಾನ ಹೂವಿನ ಚೌಕಗಳನ್ನು ಸುತ್ತಿ ಪುನಃ ಪೇಟೆ ಮುಖ್ಯ ರಸ್ತೆಯ ಮಾರ್ಗವಾಗಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೂಲಕ ಸಂಶುದ್ದಿನ್ ವೃತ್ತದ ಬಳಿ ಬಂದು ಅಲ್ಲಿಂದ ಪುನಃ ನಗರ ಪೊಲೀಸ್ ಠಾಣೆ ಮಾರ್ಗದಿಂದ ಶ್ರೀ ನಿಚ್ಚಲಮಕ್ಕಿ ವೆಂಕಟರಮಣ ದೇವಸ್ಥಾನಕ್ಕೆ ಬಂದು ಸೇರಿತು ನಂತರ ಶ್ರೀ ನಿಚ್ಚಲಮಕ್ಕಿ ವೆಂಕಟರಮಣ ಸಭಾಭವನದಲ್ಲಿ ಸಭಾ ಕಾರ್ಯಕ್ರಮ ನಡೆಯಿತು ಕಾರ್ಯಕ್ರಮದಲ್ಲಿ ರವೀಂದ್ರ ಮಂಗಳ್ ವಕ್ತಾರರಾಗಿ ಶ್ರೀಕಾಂತ್ ಜಿ ಪಂಜಿನ ಮೆರವಣಿಗೆ ಉದ್ಘಾಟಕರಾಗಿ ಪ್ರಕಾಶ್ ಭಟ್ ಹಿಂದೂ ಜಾಗರಣ ವೇದಿಕೆ ಸಂಚಾಲಕರಾದ ಜಯಂತ್ ನಾಯ್ಕ್ ಸಹ ಸಂಚಾಲಕರಾದ ನಾಗೇಶ್ ಹೊನ್ನೆಗದ್ದೆ ಕುಮಾರ್ ಹನುಮಾನ್ ಅಗರ್ ರಾಘವೇಂದ್ರ ಮುಟ್ಟಳ್ಳಿ ಮಾಜಿ ಶಾಸಕರಾದ ಸುನಿಲ್ ನಾಯ್ಕ್ ಗೋವಿಂದ್ ನಾಯ್ಕ್ ಶ್ರೀಕಾಂತ್ ನಾಯ್ಕ್ ದಿನೇಶ್ ನಾಯ್ಕ್ ಮುಂಡಳ್ಳಿ ಶ್ರೀನಿವಾಸ್ ನಾಯ್ಕ್ ಹನುಮಾನಗರ್ ಸಂಘ ಪರಿವಾರದ ಮುಖಂಡರು ಹಾಗೂ ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು ಉದಯ್ ನಾಯ್ಕ್ ನುಡಿಸಿರಿ ನ್ಯೂಸ್ ಭಟ್ಕಳ